ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿರಲಿ ಅಂತಲೇ ಬಯಸ್ತೀನಿ. ಇವತ್ತಿನ ಒಂದು Q&A ಅಂದರೆ question and answerಗೆ ಸಂಬಂಧಪಟ್ಟಂತೆ ನಾನು ಬಂದಿದ್ದೀನಿ. ನಿಮ್ಮ ಕ್ವಶನ್ಸ್ ಏನೇ ಇದ್ರೂ ಅದಕ್ಕೆ ತಕ್ಕಂತೆ ಆನ್ಸರ್ ಮಾಡ್ತೀನಿ. ತುಂಬ ಜನ ಕ್ವಶನ್ಸ್ ಕೇಳ್ತಾನೆ ಇದ್ರಿ, ಆ ಕ್ವಶನ್ಸ್ಗೆಲ್ಲ ಆನ್ಸರ್ ಮಾಡಬೇಕು ಅಂದ್ಬಿಟ್ಟು ಇವತ್ತು ನಾನು ಒಂದು ಪೆನ್ನು ಒಂದು ಬುಕ್ ತೊಗೊಂಡು ಬಂದ್ಬಿಟ್ಟಿದ್ದೀನಿ. ನಾನು ನೀವು ಹೇಳಿರೋ ಕ್ವಶನ್ಸ್ಗಳೆಲ್ಲ ಈ ಡೈರಿಲಿದೆ. ಎಷ್ಟು ಆಗುತ್ತೆ ಅಷ್ಟಕ್ಕೆ ನಾನು ಒಂದು ಕ್ವಶನ್ಗೆ ಆನ್ಸರ್ ಮಾಡಬೇಕು, ಇವತ್ತು ನಿಮ್ಮ ಜೊತೆ ಹಂಚ್ಕೊಳ್ಳೇಬೇಕು ಅಂತ ನಾನು ಬಂದಿದ್ದೀನಿ. ಕ್ವಶನ್ ಏನೇನಿದೆ ಅನ್ನೋದಕ್ಕಿಂತ ಮುಂಚೆ ಫಸ್ಟು ಎಲ್ಲರಿಗೂ ಆ ತಾಯಿ ಚಾಮುಂಡೇಶ್ವರಿ ಆಯುಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಹೇಳ್ತೀನಿ. ಜೊತೆಗೆ ಬಂದ್ಬಿಟ್ಟು ಇನ್ನೂ ಯಾರು ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದು ರಕ್ಷಾ ನಾವೊಂದು ಈ ಚಾನೆಲ್ನಲ್ಲಿ ಎಲ್ಲ ಒಂದು ವಿಧವಾದಂಥ ವಿಷಯಕ್ಕೆ ಸಂಬಂಧಪಟ್ಟಂತೆ ಮಾಡ್ತೀನಿ, ವಿಭಿನ್ನವಾಗಿರುತ್ತೆ. I am transgender, I am trans women, I am trans girl. Okay, any other questions ಇನ್ನೂ ಕೇಳ್ತಾನೆ ಹೋಗಿ ನಿಮಗೂ. ಯಾಕೆಂದರೆ ಒಂದು ತಿಂಗಳಲ್ಲಿ ಒಂದು ಸತಿನಾದರೂ ನಿಮಗೆ Q&Aಗೆ ಅಂದರೆ question and answerಗೆ ನಾನು ಬಂದೇ ಬರ್ತೀನಿ ಅಂತ ಹೇಳ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇಲ್ಲಿ ಕ್ವಶನ್ಸ್ಗಳು ಏನೇನಿದೆ ಅನ್ನೋದ್ರ ಬಗ್ಗೆ ಲೀಸ್ಟ್ ಔಟ್ ಮಾಡಿದ್ದೀನಿ. ಅಮ್ಮ, ನಿಮ್ಮ ಹೆಸರೇನು? ನೀವು ಸಂಪೂರ್ಣ ಮಾಹಿತಿಯನ್ನು ಹೆಸರು ಮುಖಾಂತರ ಕೊಡಿ. ನನ್ನ ಹೆಸರು ಬಂದ್ಬಿಟ್ಟು ಏನಪ್ಪ ಅಂತ ಹೇಳಿದ್ರೆ ರಶ್ಮಿಕಾ. ನನ್ನ ಹೆಸರು ಸಂಪೂರ್ಣ ಹೆಸರು ರಶ್ಮಿಕಾ ಅಯ್ಯಾರ್ ಅಂದ್ಬಿಟ್ಟು ಡಾಕ್ಯುಮೆಂಟ್ಸಲ್ಲಿ ನಂದು ಇರುವಂಥದ್ದು ರಶ್ಮಿಕಾ ಅಯ್ಯಾರ್ ಅಂದ್ಬಿಟ್ಟು. ಸೊ ಎಲ್ಲರೂ ರಕ್ಷಾ ಅಂತ ಶಾರ್ಟ್ ಫಾರ್ಮಲ್ಲಿ ಕರೆಯೋದ್ರಿಂದ ನಾನು ಈ ಚಾನಲ್ಗೆ rakshatktok ಅಂತಲೇ ಇದು ಮಾಡಿದೆ. ಯಾಕೆಂದರೆ ಇದು ಟಿಕ್ಟಾಕ್ ಬಂದಂಥ ಸಮಯದಲ್ಲಿ ಒಂದು ಉತ್ಪತ್ತಿಯಾದಂಥ ಒಂದು ನೇಮ್. ಯಾಕಂದರೆ ರಕ್ಷಾ ಅನ್ನುವಂಥದ್ದು ನನ್ನ ಫೇವ್ರೇಟ್ ನೇಮು. ನಾನು ತುಂಬ ಜನಕ್ಕೆ ರಕ್ಷಾ ಅಂದ್ರೇ ಗೊತ್ತಾಗೋದು. ರಶ್ಮಿಕಾ ಅಂದರೆ ಆ ರಶ್ಮಿಕಾನ ನಮ್ಮ ಕಡೆಯವ್ರಿಗೆಲ್ಲ ಗೊತ್ತಾಗುತ್ತೆ ನಮ್ಮ ಟ್ರಾನ್ಸ್ಜೆಂಡರ್ಸಲ್ಲಿ. ಬಟ್ ನಮ್ಮ ಒಂದು ಇದರಲ್ಲಿ ಗೊತ್ತಾಗಬೇಕು ಅಂದರೆ ರಕ್ಷಾ ಅಂದರೆ ತುಂಬ ಚೆನ್ನಾಗಿ ಗೊತ್ತಾಗ್ತೀನಿ. ಓಕೆ, ಎರಡನೇದು, ಅಮ್ಮ ನಿಮ್ಮ ಊರು ಯಾವುದು? ನಮ್ಮೂರು ಮೈಸೂರು. ಮೈಸೂರು ನಗರಿಗಳ ನಾಡು.
ಅರಮನೆಯ ನಾಡು, ಸಾಂಸ್ಕೃತಿಕ ನಾಡು ಮೈಸೂರು. <laughs> ಇನ್ನೇನಾದರೂ ಕ್ವಶನ್ಸ್ ಇದೆಯಾ ಅಂತ ಹೇಳಿದ್ರೆ ಹೇಳ್ತಾನೆ ಇರ್ತೀನಿ, <laughs> ಓಕೆನಾ? ಅಮ್ಮ, ನಿಮ್ಮ ಕರೆಕ್ಟ್ ಏಜ್ನ ಕೇಳ್ಬೋದಾ? ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ನಿಮ್ಮ ಏಜ್ ಹೇಳೋದಕ್ಕೆ ನಿಮಗೆ ಏನಾದರೂ ಅಂಜಿಕೆ ಆದರೆ ಕೇಳಲ್ಲ. ಖಂಡಿತ ಏಜ್ ಕೇಳೋದ್ರಲ್ಲಿ ಏನಿದೆ? ಏಜು ಅದು ಕೆಲವು ಹೆಣ್ಮಕ್ಳು ಹೇಳಲ್ಲ, ಕೆಲವು ಹೆಣ್ಮಕ್ಳು ಹೇಳ್ಕೋತಾರೆ. ನನ್ನ ಏಜ್ ಬಂದು 33, 32 complete in 33 running, ಓಕೆನಾ? ಇನ್ನೇನಾದರೂ ಅದ್ರ ಬಗ್ಗೆ ನಾನು ಎಳೆಯೋಂಥದ್ದು ಏನಿಲ್ಲ. ಪಟ್ಪಟ ಅಂತ ಹೋದರೆ ಕ್ವಶನ್ಸ್ಗೆ, ತುಂಬ ಕ್ವಶನ್ಸ್ಗೆ ಆನ್ಸರ್ ಮಾಡ್ತೀನಿ. ಅಮ್ಮ, ನಿಮ್ಮ ಹಸ್ಬೆಂಡ್ ಏನು ಕೆಲಸ ಮಾಡ್ತಾರೆ? ಯಾಕೆ ಅವರನ್ನು ಯಾವಾಗಲೂ ತೋರಿಸಲ್ಲ? ಇದು ಸುಮಾರು ಜನ ಕೇಳ್ತಾರೆ ಈ ಕ್ವಶನ್ಸ್ನು. ಏನಕ್ಕೆ ಕೇಳ್ತಾರೆ ಅಂತ ಹೇಳಿದ್ರೆ, ಎಲ್ರಿಗೂ ಒಂದು ಡೌಟು, ಏನಪ್ಪ ಇದು ಏನು? ಯಾಕೆಂದರೆ ಎಷ್ಟು ಕೇಳಿದ್ರು ಅದನ್ನೇ ಬರ್ತಾರೆ, ಅದನ್ನೇ ಬರ್ತಾರೆ. ಅಂದರೆ ನನ್ನ ಹಸ್ಬೆಂಡ್ ನೋಡೋಕ್ಕೆ ಅಷ್ಟೊಂದು ಕ್ಯೂರಿಯಾಸಿಟಿ ಇದೆಯಾ ಅಂತ. ಏನಪ್ಪ ಅಂದರೆ, ಅವ್ರು ಬಂದ್ಬಿಟ್ಟು ಒಂದು ಸಿಮೆಂಟ್ ಏಜೆನ್ಸಿಲಿ ವರ್ಕ್ ಮಾಡ್ತಾರೆ. ಒಂದು ಒಳ್ಳೆ ವ್ಯಕ್ತಿ, ಒಳ್ಳೆ ನನಗೆ ಜೀವನದಲ್ಲಿ ಇಷ್ಟು ಮನೆ ಕಟ್ಟಿದ್ದೀವಿ ಅಂದರೆ ಅದು ಅವರು ಕೊಟ್ಟಿರೋಂಥ ಒಂದು ಸಪೋರ್ಟಿಂದನೇ ಆಗಿರೋವಂಥದ್ದು. ದುಡ್ಡು ಇನ್ವೆಸ್ಟ್ಮೆಂಟ್ ಮಾಡ್ಬೋದು, ಸಪೋರ್ಟ್ ಒಂದು ಕೈಗೆ ಕೈ ಜೋಡಿಸಿ ನಿಂತು ಇದೆಲ್ಲ ಮಾಡಬೇಕು ಅಂತ ಹೇಳಿದ್ರೆ ಅವರಿಂದನೇ ಆಗಿರುವಂಥದ್ದು. ಅವರಿಲ್ಲ ಅಂದಿದ್ರೆ ಖಂಡಿತವಾಗ್ಲೂ ನಾನು ಮನೆ ಕಟ್ತಾ ಇರಲಿಲ್ಲ. ಇದು ಮತ್ತು ನನ್ನ ಒಂದು ಭವಿಷ್ಯದಲ್ಲಿ ಅವರು ಒಂದು ಪಾಯಿಂಟ್. ಬಟ್ ಅವ್ರನ್ನ ತೋರ್ಸೋಕ್ಕಾಗಲ್ಲ ಅಂತ ಹೇಳಿದ್ರೆ, ಕೆಲವೊಂದು ಅವ್ರಿಗೂ ಅವ್ರದ್ದೇ ಆದಂಥ ಒಂದು ಫ್ಯಾಮಿಲಿ ಆಗಲಿ, ಅವ್ರ ಜೀವನ ಕಟ್ಕೊಳ್ಳಿ. ಯಾಕಂತೇಳಿದ್ರೆ ನಮ್ಮ ಜೊತೆನೂ ಇರಲಿ, ಅವ್ರ ಜೊತೆನೂ ಇರಲಿ. ಯಾಕಂದರೆ ಅವ್ರು ಒಬ್ಬನೇ ಮಗ ಆಗಿರೋದ್ರಿಂದ ಅವ್ರ ಲೈಫ್ ಬೇಕು ಅನ್ನೋ ಒಂದು ಕಾರಣಕ್ಕೆ ನಾನು ಅವ್ರನ್ನೆಲ್ಲೂ ಪ್ರೆಸೆಂಟ್ ಮಾಡಿಲ್ಲ. ಇಷ್ಟೇ ಇಷ್ಟೇ ಮೇನ್ ರೀಸನ್. ಓಕೆ. ಅಮ್ಮ, ನಿಮ್ಮ ಎಜುಕೇಷನ್ನು ಕಂಪ್ಲೀಟ್ ಆದಮೇಲೆ ನೀವು ಇದಕ್ಕೆ ಬಂದಿದ್ದ, ಇಲ್ಲ ನೀವು ಎಜುಕೇಷನ್ ಮಾಡೋಕ್ಕಿಂತ ಮೊದಲೇ ನೀವು ಟ್ರಾನ್ಸ್ಜೆಂಡರ್ ಆಗಿದ್ರಾ? question ತುಂಬ ಚೆನ್ನಾಗಿದೆ. ಏನಂತ ಹೇಳಿದ್ರೆ, ನಾನು ಬಂದು ಏನಪ್ಪ ಅಂದರೆ, ನಾನು ಓದಿದ್ದು ಇದನ್ನೆಲ್ಲ ಬಂದು ಹುಡುಗ ಆಗಿದ್ದಾಗಲೇ ಓದಿರೋದು. ನಾನು ಓದಿದ್ದು, ನನ್ನ ವರ್ಕು ಎಲ್ಲ ಆಲ್ಮೋಸ್ಟು ನಾನು ಹುಡುಗ ಆಗಿದ್ದಾಗಲೇ ನಾನು ಮಾಡಿರೋವಂಥದ್ದು. ಬಟ್ ನಾನು ಟ್ರಾನ್ಸ್ಜೆಂಡರ್ಸ್ ಆದಮೇಲೆ ಕೆಲವೊಂದು 3 ವರ್ಷ, 2-3 ವರ್ಷ ನಾನು ವರ್ಕ್ ಮಾಡಿದೆ. ಅದಾದಮೇಲೆ ನಾನು ಲೆಫ್ಟ್ ಔಟ್ ಮಾಡಿದ್ದು. ಬಟ್ ನಾನು ಕ್ಯಾಸ್ಟ್ರೇಷನ್ ಆಗೋಕ್ಕಿಂತ ಮೊದಲೇ ನಾನು ಜಾಬಲ್ಲಿದ್ದಿದ್ದು, ಕೆಲಸ ಮಾಡ್ತಿದ್ದು, ಜೊತೆಗೆ ಬಂದು ಓದಿದ್ದೆಲ್ಲ ಕಂಪ್ಲೀಟ್ ಆದಮೇಲೆ ನಾನು ಚೇಂಜ್ ಆಗಿರೋಂಥದ್ದು. ಓಕೆನಾ? ಅದ್ರ ಬಗ್ಗೆ ಕ್ವಶನ್ಸ್ ಏನಾದ್ರು ಇತ್ತು ಅಂದರೆ ಖಂಡಿತ ಹಾಕಿ ನೀವು, ಓಕೆನಾ?
ಅಮ್ಮ, ನೀವು ಯಾವ ಟೈಮ್ನಲ್ಲಿ ಮದುವೆ ಆಗಿದ್ದು? ಖಂಡಿತ ನಾವು ಮದುವೆ ಆದಾಗ ಲಾಕ್ಡೌನ್ ಟೈಮು. ಲಾಕ್ಡೌನಲ್ಲೇ, ಎರಡನೇ ಲಾಕ್ಡೌನ್ ಅಲ್ಲ, ಮೊದಲನೇ ಲಾಕ್ಡೌನಲ್ಲಿ ನಾನು ಮದುವೆ ಆಗಿತ್ತು. ಓಕೆನಾ? ಮೊದಲನೇ ಲಾಕ್ಡೌನ್ ನನ್ನ ಒಂದು ಮದುವೆ ಆಗಿತ್ತು. ಈಗ ಸರಿಸುಮಾರು ಒಂದು 5, 5.5 ವರ್ಷ ನಡೀತಾ ಇದೆ. ಹತ್ತತ್ರ, ಹತ್ತತ್ರ, ಮೇ ಬಿ ಹತ್ತತ್ರ. ಅಮ್ಮ, ನೀವೇನಾದರೂ ಜ್ಯೋತಿಷಿನಾ? ನೀವು ಈ ಒಂದು ಪೂಜೆ ಪುನಸ್ಕಾರ ಎಲ್ಲ ಮಾಡ್ತೀರಾ, ಇದು ಒಳ್ಳೆಯದಾ? ಮಾಡ್ಬೋದಾ? ಇದು ನಮ್ಮ ಒಂದು ಸಂಸ್ಕೃತಿನ ಪೂಜೆ ಪುನಸ್ಕಾರ, ತಂತ್ರ ಮಂತ್ರ ಅಂತೆಲ್ಲ ಹೇಳ್ತಾರೆ ಕೆಲವರು. ಸೊ ಪೂಜೆ ಪುನಸ್ಕಾರ ಅನ್ನುವಂಥದ್ದು ಎಲ್ಲ ಪೂಜೆ ಮಾಡೋವಂಥದ್ದು ಒಂದೇ ರೀತಿ. ಏನಂದರೆ ದೇವ್ರನ್ನ ಒಲಿಸ್ಕೋಬೇಕು, ದೇವ್ರಿಗೆ ನಾವು ನಮ್ಮ ಕಷ್ಟವನ್ನು ದೂರ ಮಾಡಬೇಕು, ದೇವರೇ ನಮ್ಮನ್ನು ಕಾಪಾಡಪ್ಪ ಅನ್ನೋದೇ ಈ ಪೂಜೆಯ ಒಂದಿದು. ನನ್ನ ಇದರಲ್ಲಿ ಏನಪ್ಪ ಅಂತ ಹೇಳಿದ್ರೆ, ನಾನು ಆಧ್ಯಾತ್ಮಿಕ ಮತ್ತು ವಿಜ್ಞಾನ, ಇದು ಆಧ್ಯಾತ್ಮಿಕ, ಇದು ವಿಜ್ಞಾನ, ಇವೆರಡನ್ನೂ ಕೂಡಿಸಿ ಒಂದೇ ದೋಣಿಯಲ್ಲಿ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ಹೆಂಗೆ ಅಂತ ಹೇಳಿದ್ರೆ, ಇವಾಗ ಮನಸ್ಸಿನಲ್ಲಿ ತುಂಬ ಕಷ್ಟ ಇರುತ್ತೆ, ತುಂಬ ನೋವಿರುತ್ತೆ, ಇನ್ನೊಬ್ಬರ ಹತ್ರ ಶೇರ್ ಮಾಡೋಕ್ಕಾಗಲ್ಲ, ತುಂಬ ಒಳಗಿಂದೊಳಗೆ ಅವ್ರು ಕೊರಗ್ತಾ ಇರ್ತಾರೆ. ಬಟ್ ಅವ್ರ ಮನಸ್ಸು ಹಗುರ ಆಗಬೇಕು ಅಂದರೆ ಅವ್ರು ಇನ್ನೊಬ್ಬರ ಜೊತೆ ಶೇರ್ ಮಾಡಬೇಕು. ಅಟ್ಲೀಸ್ಟ್ ಅದು ಆಗಲಿಲ್ವಾ, ಅದು ಮನಸ್ಸೊಳಗೆ ಕಡಿಮೆ ಆಗಬೇಕು, ಮನಸ್ಸೊಳಗಡೆ ಯಾವುದೇ ಗೊಂದಲ ಇರಬಾರ್ದು ಅಂದರೆ ಅವ್ರ ಮನಸ್ಸು ಒಂಥರ ತೆಳುವಾಗಿ ಇರಬೇಕು. ತೆಳುವಾಗಿರಬೇಕು ಅಂದರೆ ಏನು ಮನಸ್ಸೊಳಗಡೆ ಇಲ್ದಂಗೆ ಇರಬೇಕು ಅಂದರೆ ಅವರು ಅಟ್ಲೀಸ್ಟ್ ಏನಪ್ಪ ಅಂದರೆ ಒಂದು ಮೆಡಿಟೇಷನ್ ಮಾಡೋದು, ಇಲ್ಲಾಂದರೆ ಒಂದು ಪೂಜೆ ಮಾಡೋದು, ಒಂದೇನಾದರೂ ಆಚರಣೆಗಳನ್ನ ಮಾಡಿದಾಗ ಮನಸ್ಸು ಡೈವರ್ಟ್ ಆಗುತ್ತೆ, ಆವಾಗ ಮನಸ್ಸು ಪ್ರಶಾಂತವಾಗುತ್ತೆ. ಇದನ್ನು ನಾನು ವಿಜ್ಞಾನ ಮತ್ತು ಆಧ್ಯಾತ್ಮಿಕ ಎರಡು ಮಿಕ್ಸ್ ಮಾಡಿ ತಗೊಂಡೋಗ್ತಾ ಇದ್ದೀನಿ. ಇದರಲ್ಲಿ ಕ್ವಶನ್ಸು ಇದ್ದರೆ ಖಂಡಿತ ಹಾಕಿ, ನಾನು ಅದಕ್ಕೆ ಆನ್ಸರ್ ಮಾಡ್ತೀನಿ. ಓಕೆನಾ? ಅಮ್ಮ, ನಿಮ್ಮ ಸ್ವಂತ ಊರು ಯಾವುದು? ನೀವು ಮೈಸೂರಿಗೆ ಬರಲು ಕಾರಣ ಏನು? ನನ್ನ ಸ್ವಂತ ಊರು ಬಂದು ಆಲ್ರೆಡಿ ಎಷ್ಟು ಸತಿ ಹೇಳಿದ್ದೀನಿ, ಪಾಂಡವಪುರ ನನ್ನ ಸ್ವಂತ ಊರು. Pandavapura, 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 Mandya district. But ನಾನಿಲ್ಲಿ ಎಜುಕೇಷನಿಗೆ ಬಂದಿದ್ದು. ಎಜುಕೇಷನ್ ಬಂದು ಎಜುಕೇಷನ್ ನಂತರ ವರ್ಕ್ ಮಾಡಿ, ವರ್ಕ್ ಮಾಡಿದ ನಂತರ ನಾನು ಈ ಥರ ಚೇಂಜ್ ಆಗಿ ಇಲ್ಲೇ ಇದ್ದೀನಿ. ಇಲ್ಲೇ ಬೆಳೆದು, ಇಲ್ಲೇ ಇದ್ದು, ಇಲ್ಲೇ ಓದಿ ಎಲ್ಲ ಮಾಡಿದ್ದು ಇಲ್ಲೇ ಮೈಸೂರಲ್ಲೇ. ಬಟ್ ಮೈಸೂರು ಬಿಟ್ಟು ಎಲ್ಲೂ ಹೋಗಲ್ಲ, ಎಲ್ಲೂ ಹೋಗಲ್ಲ ಅಮ್ಮ, ಎಲ್ಲೂ ಹೋಗಲ್ಲ. ಮೈಸೂರು ಬಿಟ್ಟು ನಾನು ಎಂದಿಗೂ ಎಲ್ಲೂ ಹೋಗಲ್ಲ. ನನಗೆ ಮೈಸೂರು ತುಂಬ ಇಷ್ಟ, ಅದಕ್ಕೆ ಹೋಗಲ್ಲ. ನಿಜ ಅಲ್ವಾ? ನನಗೆ ಮೈಸೂರು ಇಷ್ಟ, ಸೊ ಅದಕ್ಕೆ. ಅಮ್ಮ, ನಿಮ್ಮ ಫೇವ್ರೆಟ್ ಸ್ವೀಟ್ ಯಾವುದು?
ಏನ್ರೀ ಕ್ವಶನ್ಸ್ ಹಾಕ್ತೀರಾ? ನನ್ನ ಫೇವ್ರೆಟ್ ಸ್ವೀಟ್ ಬಂದ್ಬಿಟ್ಟು ಚಂದ್ರಹಾರ. ಚಂದ್ರಹಾರ ಅಂತ ಬರುತ್ತೆ, ಸೇಮ್ ಈ ಒಂದು ಬಾದುಷಾ ಅಂತ ಬರುತ್ತೆ ಗೊತ್ತಾ? ಸೊ ಅದೇ ರೀತಿಲಿ ಚಂದ್ರಹಾರ ಅಂತ ಬರುತ್ತೆ. ಡ್ರೈ ಫ್ರೂಟ್ಸ್ ಎಲ್ಲನೂ ಕುಟ್ಟಿ ಹಾಕಿರ್ತಾರೆ ಅದಕ್ಕೆ, ತುಂಬ ಸೂಪರಾಗಿರುತ್ತೆ. ಅದು ನನಗೆ ಅಂದರೆ ಫೇವ್ರೆಟ್ ಚಂದ್ರಹಾರ, ನನಗೆ ತುಂಬ ಇಷ್ಟವಾದಂಥ ಒಂದಿತ್ತು. ಅಮ್ಮ, ನೀವು ಯಾವಾಗಲೂ ಸ್ಯಾರಿ ಉಡ್ತೀರಾ? ಸ್ಯಾರಿ ಅಂದರೆ ಅಷ್ಟೊಂದು ಇಷ್ಟನಾ? ಖಂಡಿತವಾಗ್ಲೂ ಯಾವ ಹೆಣ್ಮಕ್ಳಿಗೂ ಸ್ಯಾರಿ ಅಂದರೆ ತುಂಬ ಇಷ್ಟ. ಯಾಕೆ ಅಂದರೆ ಸ್ಯಾರಿಲಿ ಸೀರೆಲಿ ಹುಡುಗಿರ ನೋಡಲೇ ಬಾರದು ಕಂಗ್ಲೆಲ್ಲ ಟೆಂಪ್ರೇಚರು. ಗಂಡ್ಮಕ್ಳಿಗೆ ಸೀರೆ ಹುಡುಗಿ ಉಟ್ಟಾಗ ತುಂಬ ಅಟ್ರಾಕ್ಷನ್ ಆಗಿ ಕಾಣಿಸ್ತಾಳೆ ಮತ್ತು ಮುದ್ದಾಗಿ ಕಾಣಿಸ್ತಾಳೆ. ಅದಕ್ಕೋಸ್ಕರ ಎಲ್ಲ ಹೆಣ್ಮಕ್ಳು ಸ್ಯಾರಿನೇ ಉಡ್ತಾರೆ. ಗಂಡು ಮಕ್ಕಳು ತುಂಬ ಇಷ್ಟ ಆಗುತ್ತೆ, ಗಂಡು ಮಕ್ಳು ನೋಡ್ತಾರೆ. ಮತ್ತು ಗಂಡು ಮಕ್ಕಳು ಅನ್ನೋದಕ್ಕಿಂತ ಹೆಣ್ಮಕ್ಳಿಗೆ ಅದು ಸ್ವಾಭಾವಿಕವಾಗಿ ಹೊಂದ್ಕೊಳ್ಳುತ್ತೆ. ಸೊ ನಾನು ಸ್ಯಾರಿ ತುಂಬ ಉಡ್ತೀನಿ. ಅದರ ಜೊತೆಗೆ ಬಂದುಬಿಟ್ಟು ಚೂಡಿದಾರ್ ಹಾಕ್ಕೊತೀನಿ. ಇದರ ಜೊತೆಗೆ ಬಂದುಬಿಟ್ಟು ಕೆಲವೊಂದು ಟೈಮ್ನಲ್ಲಿ ಮನೇಲಿದ್ದಾಗ ಜೀನ್ಸು, ಇದು ನೈಟ್ ಪ್ಯಾಂಟು, ನೈಟ್ ಟಿ ಶರ್ಟ್ಸ್ನ ವೇರ್ ಮಾಡ್ತೀನಿ. ಕೆಲವೊಂದು ಟೈಮ್ನಲ್ಲಿ ಹೊರಗಡೆ ಹೋಗ್ಬೇಕಾದ್ರೆ ಚೂಡಿದಾರ ಇವನ್ನೆಲ್ಲ ವೇರ್ ಮಾಡ್ಕೊಂಡು ಹೋಗ್ತೀನಿ. ನನಗೆ ಯಾವುದೇ ರೀತಿಯಾದಂಥ ಡ್ರೆಸ್ನಲ್ಲಿ ಇದನ್ನೇ ಹಾಕೋಬೇಕು ಇದನ್ನೇ ಹಾಕೋಬೇಕು ಅಂತ ರಿಸ್ಟ್ರಿಕ್ಷನ್ಸ್ ಇಲ್ಲ. ನಮ್ಮ ಮನೇಲೂ ಆ ಥರ ಇಲ್ಲ, ಫ್ರೀಯಾಗಿ ಬಿಟ್ಟಿದ್ದಾರೆ. ನಾನು ಫ್ರೀಯಾಗಿದ್ದೀನಿ, ಬಟ್ ಅದನ್ನು ಮಿಸ್ಯೂಸ್ ಮಾಡ್ಕೊಂಡಿಲ್ಲ ಇಷ್ಟೆ. ಓಕೆನಾ? ನಿಮಗೆ ಯಾವ್ದು ಕಂಫರ್ಟ್ ಇದೆ, ನಿಮ್ಮ ಜೀವನಕ್ಕೆ ಯಾವ್ದು ಕಂಫರ್ಟ್ ಇದೆ ಅದನ್ನು ಹಾಕ್ಕೊಳ್ಳಿ, ತುಂಬ ಒಳ್ಳೆಯದು. ಅಮ್ಮ, ನಿಮ್ಮ ಜೀವನೋಪಾಯಕ್ಕಾಗಿ ನೀವೇನು ಮಾಡ್ಕೊಂಡಿದ್ದೀರಾ? ನೀವು ಏನಾದರೂ ಕಲೆಕ್ಷನ್ ಮಾಡ್ತೀರಾ? ಜೀವನೋಪಾಯಕ್ಕೆ ನಮ್ಮ ಒಂದು ಟ್ರಾನ್ಸ್ಜೆಂಡರ್ಸ್ಗೆ ಎರಡೇ ಆಪ್ಷನ್ ಇರೋದು, ಒಂದು ಬೆಗ್ಗಿಂಗು, ಎರಡು ಸೆಕ್ಸ್ ವರ್ಕು. ಇವೆರಡನ್ನೇ ಮಾಡಬೇಕು. ಇದನ್ನು ಬಿಟ್ಟು ಬೇರೆ ಏನಾದರೂ ಮಾಡಬೇಕು ಅಂತ ಹೋದರೆ ಎಜುಕೇಷನ್ ಮೇಲೆ ಹೋಗುತ್ತೆ. ಎಜುಕೇಷನ್ ಇರಬೇಕು, ಎಜುಕೇಷನ್ ಅವ್ರಿಗೆ ಅಷ್ಟೊಂದು ಬರಲ್ಲ ಅಂದಾಗ ತುಂಬ ಪ್ರಾಬ್ಲಮ್ ಆಗುತ್ತೆ. ಸೊ ನನ್ನ ವಿಚಾರಕ್ಕೆ ಬಂತು ಅಂತ ಹೇಳಿದ್ರೆ, ನಾನು ಬಂದು ಏನಂತ ಹೇಳಿದ್ರೆ, ನನ್ನದೇ ಆದಂಥ ಒಂದು ಓನು ರಿಯಲ್ ಎಸ್ಟೇಟ್ ಇದೆ. ಸೊ ರಿಯಲ್ ಎಸ್ಟೇಟಿಗೆ ಸಂಬಂಧಪಟ್ಟಂಗೆ ವರ್ಕ್ ಮಾಡ್ತೀನಿ. ಇದರ ಜೊತೆಗೆ ಬಂದುಬಿಟ್ಟು ನಾನು ಬಂದ್ಬಿಟ್ಟು NGOದಲ್ಲಿ ವರ್ಕ್ ಮಾಡ್ತೀನಿ. NGOದಲ್ಲಿ ಸಂಬಂಧಪಟ್ಟಂತೆ ಕೆಲವೊಂದು ಫ್ಯಾಕಲ್ಟಿ ಮೆಂಬರ್ಸ್ಗಳಿಗೆ ಡೆವಲಪ್ಮೆಂಟೇಷನ್ನು, ಮೋಟಿವೇಶನ್ನು ಮತ್ತು ಕೆಪಾಸಿಟಿ ಬಿಲ್ಡು ಇದಕ್ಕೆಲ್ಲದಕ್ಕೆ ಸಂಬಂಧಪಟ್ಟಂಗೆ ವರ್ಕ್ ಮಾಡ್ತೀನಿ. ಇದು ನನ್ನ ಒಂದು ದಿನಚರಿ. ಮತ್ತು ಆಲ್ಮೋಸ್ಟು ಕೆಲವೊಂದು ಟೈಮ್ನಲ್ಲೆಲ್ಲ ವರ್ಕ್ ಫ್ರಮ್ ಹೋಮ್ ಮನೇಲೇ ಮಾಡ್ತೀನಿ, ಕೆಲವೊಂದು ಟೈಮ್ ಆಫೀಸ್ಗೆ ಹೋಗಿ ಮಾಡ್ತೀನಿ, ಕೆಲವೊಂದು ಟೈಮಲ್ಲಿ ಫೀಲ್ಡ್ ವರ್ಕ್ ಇರುತ್ತೆ, ಅದೆಲ್ಲ ಇರುತ್ತೆ. ಆ ಟೈಮಲ್ಲೆಲ್ಲ ಪ್ರೆಸೆಂಟ್ ಆಗಲೇಬೇಕು ಆಫೀಸ್ಗೆ, ಖಂಡಿತವಾಗ್ಲೂ ಹೋಗಿ ಮಾಡ್ತೀನಿ.
ದೂರದ ಬೆಟ್ಟ ನುಣ್ಣಗೆ, ದೇವರು ಅಂದರೆ ತುಂಬ ಪ್ರೀತಿ ನಮ್ಮ ರಶ್ಮಿಕಾ ಅಮ್ಮನ ಥರ. ಇದು ಕ್ವಶನ ಆನ್ಸರ ಏನು ಗೊತ್ತಾಗ್ಲಿಲ್ವಲ್ಲ. ದೂರದ ಬೆಟ್ಟ ನುಣ್ಣಿಗೆ, ಖಂಡಿತ ದೂರದ ಬೆಟ್ಟ ನುಣ್ಣಿಗೆ. ಆದರೆ ನಾವು ಯಾವತ್ತೂ ನಾವು ಒಬ್ಬರನ್ನ ಇಷ್ಟಪಡ್ತಿದ್ದೀವಿ ಅಂದಾಗ ಮನಸ್ಸಿಂದ ಒಪ್ಕೋಬೇಕು, ಮನಸ್ಸಿಂದ ಅವ್ರನ್ನ ಇಷ್ಟಪಡಬೇಕು. ಖಂಡಿತವಾಗ್ಲೂ ಆ ಮನಸ್ಸು ನಿಮಗಿತ್ತು ಅಂದರೆ ನಿಮ್ಮ ಒಂದು ಇಷ್ಟಪಡೋ ವ್ಯಕ್ತಿನೂ ನಿಮ್ಮನ್ನು ಇಷ್ಟಪಡ್ತಿರ್ತಾರೆ. ಯಾವುದೇ ಮುಚ್ಚು ಮರೆ ಇಲ್ಲದೇ ಅವ್ರು ನಿಮ್ಮನ್ನು ಇಷ್ಟಪಡ್ತಿರ್ತಾರೆ, ಓಕೆನಾ? ಯಾಕಂದರೆ ನಾವು ಅಂದ್ಕೊತೀವಿ ಕೆಲವೊಂದು ಟೈಮಲ್ಲಿ ಅದು ಆಗುತ್ತಾ, ನಮ್ಮನ್ನು ಅವ್ರು ಇಷ್ಟಪಡ್ತಾರಾ, ಸುಮ್ಮನೆ ಅವರೇನೋ ನೆಗ್ಲಿಜೆನ್ಸಿ ಮಾಡ್ತಾರಾ ಅನ್ನೋದಿರುತ್ತೆ. ಸೊ ಇಲ್ಲ, ನೀವು ಯಾರನ್ನ ಇಷ್ಟಪಡ್ತೀರಾ ಅವ್ರು ಇವತ್ತಲ್ಲ ನಾಳೆ ಅಲ್ಲ ಇನ್ನೊಂದು ದಿವಸ ನಿಮ್ಮನ್ನು ಇಷ್ಟಪಟ್ಟೇ ಪಡ್ತಾರೆ. ಅದು ಪ್ರಕೃತಿಯ ನಿಯಮ, ಓಕೆನಾ? ಅಮ್ಮ, ಜೀವನದಲ್ಲಿ ನಿಮ್ಮ ಗುರಿ ಏನು? ನೀವು ಗುರಿ ಯಾವ ಒಂದು ಗುರಿಯನ್ನು ಇಟ್ಕೊಂಡು ಮುಂದೆ ನುಗ್ಗಬೇಕು ಅಂದ್ಕೊಂಡಿದ್ದೀರಾ? ಖಂಡಿತವಾಗ್ಲೂ ಒಳ್ಳೆ ಕ್ವಶನ್ನು. ನನ್ನ ಗುರಿ ಬಂದ್ಬಿಟ್ಟು ಏನಪ್ಪ ಅಂತ ಹೇಳಿದ್ರೆ, ನಾನು ಯೂಟ್ಯೂಬ್ನಲ್ಲಿ ಏನಾದರೂ ಸಾಧನೆ ಮಾಡಬೇಕು ಅನ್ನೋದು ನನ್ನ ಗುರಿ, ಓಕೆನಾ? ಇದರ ಜೊತೆಗೆ ಬಂದ್ಬಿಟ್ಟು ನಮ್ಮ ಒಂದು ಟ್ರಾನ್ಸ್ಜೆಂಡರ್ಸ್ಗಳಿಗೆ ಅವ್ರದ್ದೇ ಆದಂಥ ಒಂದು ಪ್ಲಾಟ್ಫಾರ್ಮ್ನ ಕ್ರಿಯೇಟ್ ಮಾಡಬೇಕು ಅನ್ನೋದು ನನ್ನ ಗುರಿ. ಇದರ ಜೊತೆಗೆ ಬಂದ್ಬಿಟ್ಟು ನಮ್ಮ ಒಂದು ಟ್ರಾನ್ಸ್ ಕಮ್ಯುನಿಟಿ ಏನಿದ್ದಾರೆ, ಟ್ರಾನ್ಸ್ ಕಮ್ಯುನಿಟಿಗೆ ವೃದ್ಧಾಶ್ರಮ ಇಲ್ಲ. ಅಂದರೆ is a old age home ಏನಿದೆ ಅವ್ರಿಗೆ ಇಲ್ಲ. ಟ್ರಾನ್ಸ್ಜೆಂಡರ್ ಅಂದ ತಕ್ಷಣ ಅವ್ರಿಗೆ ಯಾವುದೇ ಆಪರ್ಚುನಿಟೀಸ್ ಇಲ್ಲ. ಆ ಥರ ಏನಾದ ಪಕ್ಷದಲ್ಲಿ ಅವರು ಒಬ್ಬಂಟಿಯಾಗೇ ನರಳುವಂಥ ಒಂದು ಪರಿಸ್ಥಿತಿ ಬಂದ್ಬಿಡುತ್ತೆ. ಸೊ ಅದಕ್ಕೋಸ್ಕರ ನಾನು ತೆಗೆದುಕೊಂಡಿರುವಂಥ ಕಾರಣ ಏನಪ್ಪ ಅಂದರೆ, ಆ ಒಂದು ಟ್ರಾನ್ಸ್ಜೆಂಡರ್ಸ್ಗಳ ಯಾರು ಹುಷಾರು ತಪ್ಪಿರ್ತೀರ ಅವ್ರುಗಳಿಗೆ ಚಿಕಿತ್ಸೆ ಕೊಡಿಸುವಂಥದ್ದು, ಮತ್ತು ಜೊತೆ ಬಂದು ವೃದ್ಧಾಶ್ರಮದಲ್ಲಿ ವ್ಯವಸ್ಥೆ ಮಾಡಿಕೊಡುವಂಥದ್ದು, ಅವ್ರಿಗೇನಾದರೂ ಮಕ್ಕಳು ನೋಡ್ಕೋತಾ ಇಲ್ಲ ಅಂದರೆ ಅವ್ರನ್ನ ಕೇರ್ ತೊಗೊಂಡು ಮಾಡುವಂಥದ್ದು. ಟ್ರಾನ್ಸ್ಜೆಂಡರ್ಸಲ್ಲಿ ಹೆಚ್ಚಿನದಾಗೆ ಯಾವುದೇ ಮಕ್ಕಳು ಮರಿ ಚೇಲಾನಾತಿ ಯಾರೂ ಇರಲ್ಲ. ಸೊ ಇಂಥ ಒಂದು ಇರೋ ಸಂದರ್ಭದಲ್ಲಿ ಟ್ರಾನ್ಸ್ಜೆಂಡರ್ಸ್ಗಳಿಗೆ ವೃದ್ಧಾಶ್ರಮ ಅನ್ನುವಂಥದ್ದು ತುಂಬ ನೀಡ್ಸ್ ಇದೆ, ತುಂಬ ವರ್ತಿದೆ. ಇದು ನನ್ನ ಗುರಿ. ಗುರಿ ಕೇಳಿದ್ರಲ್ಲಮ್ಮ, ಗುರಿ ಅದು ನನಗೆ. ಅಮ್ಮ, ನಿಮಗೆ ಮಕ್ಕಳ ಆಗುವುದಿಲ್ಲವಾ? ನೀವು ನೋಡಲು ಟ್ರಾನ್ಸ್ಜೆಂಡರ್ ಅಂದರೆ ಮಂಗಳಮುಖಿಯಾಗಿ ಈ ಕಾಣಿಸೋದಿಲ್ಲ, ಬಟ್ ನೀವು ಹೇಳ್ಕೊಳ್ತೀರಾ ಅಲ್ವಾ?
ಖಂಡಿತವಾಗ್ಲೂ ನಮಗೆ ಮಕ್ಕಳಾಗಲ್ಲ. ಯಾಕೆಂದರೆ ಟ್ರಾನ್ಸ್ಜೆಂಡರ್ಸ್ ಅಂತ ಹೇಳಿದ್ರೆ ಒಂದು ಲಿಂಗ ಪರಿವರ್ತನೆ ಮಾಡ್ಕೊಂಡಿರೋರು ಅಥವಾ ಟ್ರಾನ್ಸ್ ವುಮೆನ್ ಅಂತ ನಮ್ಮನ್ನು ಕನ್ಸಿಡರ್ ಮಾಡ್ಬೋದು. ಆದರೆ ಒಂದು ಮಗುವನ್ನು ಹೆರುವಂಥ ಒಂದು ವ್ಯವಸ್ಥೆ ಇರೋದು ಒಂದು ನಿಜವಾದ ಹೆಣ್ಣಿನಲ್ಲಿ ಇರುವಂಥ ಒಂದು ಅದು ಏನು ಅಂದರೆ ಅದು ಹೆಣ್ಣಿಗೆ ಒಂದು ಆಸ್ತಿ ಇದ್ದಂಗೆ. ನೋಡಿ, ನಾವು ಹೆಣ್ಣಾಗಿ ಥರ ಆಗ್ಬೋದು, ಹೆಣ್ಣಾಗಿ ಚೇಂಜ್ ಆಗ್ಬೋದು. ಒಂದು ಗಂಡಿಗೆ ಏನು ಹೆಣ್ಣು ಸುಖ ಕೊಡ್ತಾರೆ ಅವೆಲ್ಲವನ್ನೂ ನಾವು ಧಾರೆ ಎರಿಬೋದು, ಆ ಥರ ನಾವು ಅವ್ರ ಜೊತೆ ಅಡ್ಜಸ್ಟ್ ಆಗ್ಬೋದು. ಆದರೆ ಒಂದು ಮಗುವನ್ನು ನಾವು ಹೊರ ಪ್ರಪಂಚಕ್ಕೆ ನಮ್ಮ ಕೈಯಿಂದ ಅವ್ರಿಗೆ ಕೊಡೋಕ್ಕಾಗಲ್ಲ. ಇದು ಸಮಸ್ಯೆ ಇರುವಂಥದ್ದು. ಇದರಿಂದ ಎಷ್ಟೋ ಜನ ಹುಡುಗರು ಮದುವೆ ಆಗೋಕ್ಕೆ ಮುಂದೆ ಆಗ್ತಾಯಿದ್ದಾರೆ. ಓಕೆನಾ? ಇದರಿಂದ ಟ್ರಾನ್ಸ್ಜೆಂಡರ್ಸ್ಗಳು ಎಷ್ಟೋ ಜನ ಮದುವೆ ಆಗ್ತಾಯಿಲ್ಲ. ಕಾರಣ ಇಷ್ಟೇ. ಯಾಕೆಂತೇಳಿದ್ರೆ ಈ ಥರ ಒಂದು ಸನ್ನಿವೇಶಗಳಿರೋದ್ರಿಂದ ಸಪೋರ್ಟ್ ಮಾಡೋಕ್ಕೆ ಆಗ್ತಾಯಿಲ್ಲ. ಇದು ಮೇನ್ ಕಾರಣ. ಅಮ್ಮ, ನಿಮಗೆ ತುಂಬ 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 ತಾಳ್ಮೆ ಇದೆ. ನೀವು ಯಾವಾಗಲೂ ಇಷ್ಟೊಂದು ಲವಲವಿಕೆಯಿಂದ ಇರ್ತೀರಲ್ಲ, ನೀವು ಏನಾದ್ರೂ ತಿಂತೀರಾ? ಏನ್ರಿ ಇದು? ಖಂಡಿತವಾಗ್ಲೂ ನಾನು ಯಾವಾಗಲೂ ಖುಷಿಯಾಗಿರ್ತೀನಿ. ಮತ್ತು ಏನಪ್ಪ ಅಂತ ಹೇಳಿದ್ರೆ, ಎಷ್ಟೇ ಯೋಚನೆ ಬಂದರೂ ಮೈಂಡು ಮನೆಯಿಂದ ಹೊರಗಡೆ ಹೋಗ್ಬೇಕಾದ್ರೆ ಒಂದು ಮೈಂಡು, ಮನೆ ಒಳಗಡೆ ಇರಬೇಕಾದ್ರೆ ಒಂದು ಮೈಂಡು, ಮನೆಯಿಂದ ಏನೋ ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ಒಂದು ಮೈಂಡು, ಈ ಥರ ನನಗೆ ನನ್ನದೇ ಆದಂಥ ಮೈಂಡ್ ಸೆಟ್ನ ಡಿಪೆಂಡ್ ಮಾಡ್ಕೊಂಡಿದ್ದೀನಿ. ಇದರ ಜೊತೆಗೆ ಬಂದುಬಿಟ್ಟು ನಾವು ಯಾವ ಒಂದು ವಿಷಯಗಳನ್ನ ತುಂಬ ತಲೆ ಕೆಡಿಸ್ಕೊಂಡು ಇದು ಮಾಡ್ತೀವಿ, ಅದು ನಮ್ಮ ಕೈ ಸೇರಲ್ಲ. ಸೊ ಅದಕ್ಕೋಸ್ಕರ ತುಂಬ ಯೋಚನೆ ಮಾಡಬಾರ್ದು. ಮತ್ತು ಏನಪ್ಪ ಅಂತ ಹೇಳಿದ್ರೆ, ಬಂಡವಾಳ ಹಾಕಿದ್ದೆಲ್ಲ ಸಕ್ಸಸ್ ಆಗಬೇಕು ಅಂತ ಏನಿಲ್ಲ. ನಾವು ಎಷ್ಟು ಇನ್ವೆಸ್ಟ್ಮೆಂಟ್ ಮಾಡ್ತೀವಿ, ನಮ್ಗೆ ಎಷ್ಟು ಲಾಭ ಬರುತ್ತೆ, ಅದೆಲ್ಲರ ಮೇಲೆ ಇದಾಗುತ್ತೆ ಅಲ್ವಾ? ಅದೇ ರೀತಿ ಯಾವಾಗಲೂ ಏನಪ್ಪ ಅಂತೇಳಿದ್ರೆ, ನನ್ನ ಒಂದು ಅನಿಸಿಕೆ ಏನಂತ ಹೇಳಿದ್ರೆ, ನಾನು ನಾನಾಗಿದ್ದೀನಿ. ನಮ್ಮ ಮನೆಯವರೇ ಇರಲಿ, ಯಾರೇ ಬರಲಿ, ಯಾವ ಸಮಾಜದವರೇ ಬರಲಿ, ನಾನು ನಾನಾಗಿದ್ದೀನಿ. ನನಗೆ ನನ್ನ ಒಂದು ಜೀವನದ ಬಗ್ಗೆ ರೆಸ್ಪೆಕ್ಟ್ ಇದೆ. ನನ್ನ ಜೀವನ ತಪ್ಪಲ್ಲ, ನನ್ನ ಜೀವನ ಸಾಮಾನ್ಯ ವರ್ಗದವ್ರ ಥರ ನನ್ನ ಜೀವನವೂ ಇದೆ ಅನ್ನೋದು ನನ್ನ ಒಂದು ಸಾಧನೆ ಇಷ್ಟೇ. ನಾನು ಯಾಕಂದರೆ ಜನಗಳಿಗೆ ಹೇಳ್ಕೊಳ್ಳುವಂಥದ್ದು, ಜನಗಳಿಗೆ ಇದು ಮಾಡುವಂಥದ್ದು. ಅಮ್ಮ, ನೀವು ಬಿಸ್ನೆಸ್ ಎಲ್ಲ ಮಾಡ್ತೀರಾ, ಸೊ ನಿಮಗೆ ಈ ಆದಾಯ ಬಂದ ಮೇಲೆ ಆದಾಯದಲ್ಲೇ ನಿಮ್ಮ ಜೀವನವನ್ನು ನಡೆಸುತ್ತೀರಾ?
ಕೆಲವೊಂದು ಟೈಮ್ನಲ್ಲಿ ನಮಗೆ ಬಿಸ್ನೆಸ್ ಇದರಿಂದನೇ ಈಗ ರಿಯಲ್ ಎಸ್ಟೇಟು ಮತ್ತು ಚೀಟಿಗಳು ಅವು ಇವು ಏನೇನೋ 108 ಹಾಕ್ಕೊಂಡಿದ್ದೀನಿ. ಸೊ ಇದರಿಂದ ನಮಗೆ ಲಾಭನೂ ಇದೆ. ಕೆಲವೊಂದು ಟೈಮಲ್ಲಿ ಈ ಥರ ಮಾಡಿದಾಗ, ಕೈ ಎತ್ತಿದಾಗ ಕೆಲವೊಂದು ಟೈಮಲ್ಲಿ ನಮಗೆ ಲಾಸೂ ಸಹ ಆಗಿರುವಂಥ ಸಾಧ್ಯತೆ ಇದೆ. ಇದಕ್ಕೆ ಕೆಲವೊಂದು ಪರಿಹಾರಗಳು ನಾವೇ ಮಾಡ್ಕೊತಾ ಇದ್ದೀವಿ, ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಖಂಡಿತ ಮುಂದೊಂದು ದಿನ ನಿಮಗೆ ಗೊತ್ತಾಗುತ್ತೆ ಅದೆಲ್ಲ. ಅಮ್ಮ, ಯಾವಾಗ್ಲೂ ನೀವು ಮಚಾಸ್ ಅಂಡ್ ಮಚೀಸ್ ಅಂತೀರ, ಯಾಕೆ? <laughs> ಕ್ವಶನ್ನ ಯಾಕೆ ನೀವು ಮಚಾಸ್ ಅಂಡ್ ಮಚೀಸ್ ಅಂತೀರ? ಇದು ನೋಡಿ, ಇದೊಂದು ನನ್ನ ಟ್ಯಾಗ್ ಲೈನು. ಎಲ್ಲರಿಗೂ ಅವ್ರದ್ದೇ ಆದಂಥ ಒಂದು ಟ್ಯಾಗ್ಲೈನ್ ಇರುತ್ತೆ. ನನ್ನ ಒಂದು ಟ್ಯಾಗ್ಲೈನ್ ಏನಪ್ಪ ಅಂದರೆ ಹಾಯ್ ಮಚಾಸ್ ಆ್ಯಂಡ್ ಮಚೀಸ್ ಅಂತ ಸ್ಟಾರ್ಟ್ ಮಾಡ್ತೀನಿ. ಎಲ್ಲ ವೀಡಿಯೋಸ್ಗಳು ಅದೇ ರೀತಿ ಇದೆ. ಸ್ಟಾರ್ಟ್ ಮಾಡಬೇಕಾದ್ರೆ ಖುಷಿ ಅನಿಸುತ್ತೆ ಅವ್ರಿಗೂ ನೋಡಿಬಿಟ್ಟು ಅಲ್ವಾ? ಸೊ ಈ ಒಂದು ಇದಕ್ಕೇ ನಾನು ಹಾಯ್ ಮಚಾಸ್ ಆ್ಯಂಡ್ ಮಚೀಸ್ ಅಂದ್ಬಿಟ್ಟು ಸ್ಟಾರ್ಟ್ ಮಾಡೋವಂಥದ್ದು ಅಲ್ವಾ? ಇಷ್ಟೇ, ಏನಂದರೆ ಜಾಸ್ತಿ ಇದೇನಿಲ್ಲ. ಒಟ್ಟಿನಲ್ಲಿ ಏನಂದರೆ ಪೂಜೆಗೆ ಏನು ಅಂತ ಹೇಳಿದ್ರೆ ಏನು ಬೇಕು ಪೂಜೆ ಮಾಡಿದಾಗ ಖಂಡಿತವಾಗ್ಲೂ ಆ ಮೇಲ್ಗಡೆ ಇರೋ ನಮ್ಮನ್ನು ಆಶೀರ್ವಾದ ಮಾಡೇ ಮಾಡ್ತಾನೆ. ಪ್ರೀತಿ ಅಮ್ಮ, ನೀವು ಎಷ್ಟು ಪ್ರೀತಿಯಿಂದ ಮಾತನಾಡ್ತೀರಾ, ಈ ಪ್ರೀತಿ ಯಾವಾಗಲೂ ನಿಮಗೆ ಶಾಶ್ವತವಾಗಿರಲಿ. ಆದರೆ ನೀವು ಯಾವಾಗಲೂ ಕೋಪ ಬರೋದೇ ಇಲ್ವಾ? ಬರುತ್ತೆ ರೀ, ನಾನೇನು ಮನುಷ್ಯರಲ್ವ, ಉಪ್ಪು ಖಾರ ತಿನ್ನಲ್ವಾ? ನಮಗೂ ಕೋಪ ಬರುತ್ತೆ. ಬಟ್ ಆದಷ್ಟು ಏನಂತ ಹೇಳಿದ್ರೆ 100ಕ್ಕೆ 1% ಕೋಪ ಬರುತ್ತೆ. 100ಕ್ಕೆ 100%ಅಷ್ಟು ಕೋಪ ಬರೋರು ಈ ಭೂಮಿ ಮೇಲೆ ಜಾಸ್ತಿ ಹೊತ್ತಿರಲ್ಲ. ಯಾಕಂದರೆ ಹಾರ್ಟ್ ಅಟ್ಯಾಕು ಅದು ಇದು ಏನೇನೋ ಹಾರ ಆಗ್ಬಿಡುತ್ತೆ. ಸೊ ನಾನು ಯಾವಾಗಲೂ ಏನಂದರೆ ಮೈಂಡ್ ಬಗ್ಗೆ ಮತ್ತು ಹೆಲ್ತ್ ಬಗ್ಗೆ ಜಾಸ್ತಿ ಕಾಳಜಿ ತೊಗೊಳ್ತೀನಿ. ಸೊ ಅದರಿಂದಾಗಿ ಹೆಚ್ಚಿನದಾಗಿ ಏನಪ್ಪ ಅಂತ ಹೇಳಿದ್ರೆ ಎಲ್ಲರೂ ನನ್ನನ್ನು ಒಂದು ಇದಕ್ಕೆ ಸಂಬಂಧಪಟ್ಟಂತೆ ಸಪೋರ್ಟ್ ಮಾಡ್ತಾರೆ ಖಂಡಿತವಾಗ್ಲೂ. ಮತ್ತು ನಿಮ್ಮ ಮನೆಯವರೆಲ್ಲ ಸಪೋರ್ಟೇ ಆಗಿದ್ದಾರೆ? ಎಸ್, ನಮ್ಮ ಮನೆಯವರೆಲ್ಲ ಸಪೋರ್ಟ್ ಆಗವ್ರೆ. ನಮ್ಮ ಮನೆಯವ್ರು ಸಪೋರ್ಟ್ ಆಗಿರೋದಕ್ಕೆ ನಾನು ಇಷ್ಟು ಮೇಲೆ ಬಂದಿದ್ದೀನಿ, ಇಷ್ಟೊಂದು ಜನಕ್ಕೆ ಮಾತಾಡ್ತೀನಿ, ಇಷ್ಟೊಂದು ಜನಕ್ಕೆ ಒಂದು ಕಮ್ಯುನಿಕೇಷನ್ ಕೊಡ್ತೀನಿ ಅಂದರೆ ಇದೇ ಮುಖ್ಯವಾದ ಕಾರಣ. ಕ್ವಶನ್ಸ್ಗಳು ತುಂಬ ಲೆಂತ್ ಆಗಿದೆ, ಕ್ವಶನ್ ತುಂಬ ಆಳವಾಗಿದೆ ಕೆಲವೊಂದು ಕ್ವಶನ್ಸ್ಗಳೆಲ್ಲ. ಸೊ ನಿಮಗೆ ಏನಂತೂ ಅನಿಸಿಕೆ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಈ ಕೆಳಕಂಡನ್ನು ತಿಳಿಸಿ ಅಂತ ಹೇಳ್ತಾ ಇವತ್ತಿನ ಲಾಗ್ನ ಕಂಪ್ಲೀಟ್ ಮಾಡ್ತಾಯಿದ್ದೀನಿ. ಯಾರ್ದು ಏನೇ ಇದ್ರೂ ಎಲ್ಲ ಸಮಸ್ಯೆಗಳಿಗೂ ದೇವರೊಬ್ಬ ಇದ್ದಾನೆ. ನಿಮ್ಗೆ ಇಷ್ಟ ಆಯಿತು ಅಂದರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಲಾಗ್ನ ಕಂಪ್ಲೀಟ್ ಮಾಡ್ತಾಯಿದ್ದೀನಿ. Thank you, thank you so much. ಯಾರೇ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ನಮಗೂ ನಿಮ್ಮ ಮುಂದೆ ನೀವು ನಿಂತ್ಕೊಳ್ಳೋಕ್ಕೆ ನಾನು ನಿಮ್ಮ ರಶ್ಮಿಕಾ ಯಾವಾಗಲೂ ನಾನು ನಿಮ್ಮ ಜೊತೆ ಕೈ ಜೋಡಿಸ್ಕೊಂಡಿರ್ತೀನಿ. Thank you, thank you so much.